Hello friends, welcome to SmileTalk Paramedical channel. Bengaluru Medical College, B M C R I College ಅಥವಾ ಬೆಂಗಳೂರು Medical Institute of Medical Science, so ಇವರ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಸಾಲಿಗೆ ಒಂದಷ್ಟು ಹುದ್ದೆಗಳನ್ನು ಕರೆಯಲಾಗಿದೆ. ಸೊ ಈ ವಿಡಿಯೋದಲ್ಲಿ ಆ, ಭಾಳಷ್ಟು ಹುದ್ದೆಗಳನ್ನು ಕರೆಯಲಾಗಿದೆ ಬೇರೆ ಬೇರೆಯಾಗಿ. ಬಟ್ ಈ ವಿಡಿಯೋದಲ್ಲಿ ನಾನು Cardiac Care Technology ಆಗಿರುವಂಥ ಅಭ್ಯರ್ಥಿಗಳಿಗೆ ಯೂಸ್ಫುಲ್ ಆಗುವಂಥ ಒಂದು ವಿಡಿಯೋ ಇರುತ್ತೆ. ಸೊ ಇಲ್ಲಿ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಹುದ್ದೆಗಳನ್ನು ಕರೆದಿದ್ದಾರೆ ಮತ್ತು ಸ್ಯಾಲ್ರಿ ಮತ್ತು ಅದಕ್ಕೆ ಅಪ್ಲಿಕೇಶನ್ ಹಾಕಲಿಕ್ಕೆ ಕೊನೆ ದಿನಾಂಕವನ್ನು ಮಾಹಿತಿ ಕೊಡ್ತೀನಿ. ವಿಡಿಯೋ ಪೂರ್ತಿ ಕೇಳಿ ನೋಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ನೋಡ್ತಾ ಇದ್ದೀರಿ ಇಲ್ಲಿ, ಬೆಂಗಳೂರು ವೈದ್ಯಕೀಯ ಮತ್ತು ಮಹಾವಿದ್ಯಾಲಯ ಸಂಸ್ಥೆ ಇವರ ವತಿಯಿಂದ ಇದು ಇಪ್ಪತ್ತೊಂಬತ್ತನೇ ತಾರೀಕಿಗೆ ಆದೇಶ ಬಂದಿರುವಂಥದ್ದು. ಇದು ಪ್ಯೂರ್ಲಿ ಗುತ್ತಿಗೆ ಆಧಾರದ ಮೇಲೆ ಒಂದು ಹುದ್ದೆಯನ್ನು ತಗೊಂಡಿದ್ದಾರೆ. ಸೊ ಇಲ್ಲಿ ಇದಕ್ಕೆ ನಾವು ಹುದ್ದೆಗೆ ಹೆಸರೇನು ಕೊಟ್ಟಿದ್ದಾರೆ ಅಂತಂದರೆ ಕ್ಯಾತ್ ಲ್ಯಾಬ್ ತಂತ್ರ ತಂತ್ರಜ್ಞರು ಅಂತ ಕೊಟ್ಟಿದ್ದಾರೆ. ಸೊ ಒಂದು ಹುದ್ದೆ ಇದೆ, ಕ್ಯಾತ್ ಲ್ಯಾಬ್ ತಂತ್ರಜ್ಞರು ಒಂದು ಹುದ್ದೆ ಇದೆ. ಸೊ ಇಲ್ಲಿ ಏನಪ್ಪ ಅಂತಂದರೆ ಇದನ್ನು ಪ್ಯೂರ್ಲಿ ಗುತ್ತಿಗೆ ಆಧಾರದ ಮೇಲೆ ಭರ್ತಿ ಮಾಡ್ಕೊತಾ ಇದ್ದಾರೆ. ಸೊ ಹುದ್ದೆಗಳು ಎಷ್ಟಿದಾವೆ ಅಂದರೆ ಒಂದು ಹುದ್ದೆ ಇದೆ, ಇಪ್ಪತ್ತೆರಡು ಸಾವಿರದ ಏಳ್ನೂರ ಅರವತ್ತು ರೂಪಾಯಿ ಅರವತ್ತ್ಮೂರು ರೂಪಾಯಿ ಸ್ಯಾಲ್ರಿ ಇದೆ. ಸೊ ಇಲ್ಲಿ ಏನಾಗಿರ್ಬೇಕಂದ್ರೆ ಬಿ ಎಸ್ ಸಿ ಅಥವಾ ಡಿಪ್ಲೊಮಾ ಪದವಿ, ಎದರಲ್ಲಿ ಅಂದರೆ Cardiac Care Technology ಒಳಗಡೆ ಏನಾಗಿರಬೇಕು, ಕಂಪ್ಲೀಟ್ ಆಗಿರಬೇಕು. ಬಿ ಡಿಪ್ಲೊಮಾ Cardiac Care ಅಥವಾ B S C Cardiac Care ಆಗಿರಬೇಕು. ಸೊ ಇದಕ್ಕೆ ನೋಡಿರಿ, ಈ ಒಂದು ವೆಬ್ಸೈಟಿಗೆ ಹೋಗಿ ನೀವು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಂಡು ಅದನ್ನು ನಾಲ್ಕನೇ ತಾರೀಕಿನ ಒಳಗಡೆ, ಅಂದರೆ ನಾಳೆ ಸಂಜೆ ಐದು ಗಂಟೆ ಒಳಗಡೆ ಹೋಗಿ ಭರ್ತಿ ಮಾಡಿ, ಎಲ್ಲರ ಸಂಬಂಧಪಟ್ಟಂಥ ಡಾಕ್ಯುಮೆಂಟ್ಸ್ಗಳನ್ನು ಭರ್ತಿ ಮಾಡಿ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಇದು ಬೆಂಗಳೂರು ಮೆಡಿಕಲ್ ಕಾಲೇಜಿಗೆ ಹೋಗಿ ನೀವು ಏನಪ್ಪ ಅಂತಂದರೆ ಈ ಒಂದು ಎಲ್ಲಿಪ್ಪ ಅಂದರೆ ಇಲ್ಲಿ ನೋಡ್ತಿದ್ದರೆ ನಿರ್ದೇಶಕರು ಅಥವಾ ಡೀನ್ ಇವರ ಆಪ್ತ ಶಾಖೆಗೆ ಈ ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದು ಒಳಗಡೆ ಹೋಗಿ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಯಾರೆಲ್ಲ ಅಭ್ಯರ್ಥಿಗಳು ಯೂಸ್ ಆಗುತ್ತೆ ಅವ್ರು ಹೋಗಿ ನಾಳೆಗೆ ಒಳಗಡೆ, ನಾಳೆ ಐದು ಗಂಟೆ ಒಳಗಡೆ ಹೋಗಿ ಅರ್ಜಿಯನ್ನು ಸಲ್ಲಿಸಬಹುದು.